ಹಲಸಿ ಅದ್ದೂರಿಯಿಂದ ನಡೆದ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ. ಭಾಲ್ಕಿ ತಾಲೂಕಿನ ಹಲಸಿ ಗ್ರಾಮದಲ್ಲಿ ಬುಧವಾರ ಮಹಾಲಕ್ಷ್ಮಿ ಜಾತ್ರಾ ಮಹೋತ್ಸವ ಗ್ರಾಮಸ್ಥರಿಂದ ಡೊಳ್ಳು, ತಮಟೆ, ವಿವಿಧ ವಾದ್ಯಗಳೊಂದಿಗೆ ಅದ್ದೂರಿ ಮೆರವಣಿಗೆ ನಡೆಯಿತು. ಜಾತ್ರಾ ಮಹೋತ್ಸವದಲ್ಲಿ ವೇದಮೂರ್ತಿ ಮಾಂತೇಶ ಸ್ವಾಮಿ ಹಾಗೂ ವೇದಮೂರ್ತಿ ಸಾಯಿವೀರ ಕಾರ್ತಿಕ ಮಠಪತಿಯವರ ಸಾನ್ನಿಧ್ಯದಲ್ಲಿ ಮೂರು ದಿನಗಳ ಕಾಲ ಲಕ್ಷ್ಮೀ ದೇವಿಗೆ ಮಹಾಭಿಷೇಕ, ಪಲ್ಲಕ್ಕಿ ಉತ್ಸವ, ಗ್ರಾಮ ಪ್ರದಕ್ಷಿಣೆಯೊಂದಿಗೆ ಜಾತ್ರೆಯು ಸಂಪನ್ನಗೊಂಡಿತು. ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ಈ ಜಾತ್ರೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜರುಗುವ ಜಾತ್ರಾ ಮಹೋತ್ಸವ ಸಕಲ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಜಾತ್ರೆ ಸಂಪನ್ನಗೊಂಡಿತು. ಜಾತ್ರೆಯಲ್ಲಿ ಸುತ್ತಲಿನ ಹಳ್ಳಿಯ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವಿಯ ವೈಭವವನ್ನ ಕಣ್ತುಂಬಿಕೊಂಡರು. ಬಳಿಕ ಮಾತನಾಡಿದ ಜಾತ್ರಾ ಕಮಿಟಿಯ ಮುಖ್ಯಸ್ಥ ಶಿವಪುತ್ರ ಪಾಟೀಲ, ಜಾತ್ರೆಗಳು ಸಮಾಜಮುಖಿಯಾಗಿ ಭಕ್ತರ ಆಶೋತ್ತರಗಳನ್ನು ಈಡೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಯಾವುದೇ ಜಾತಿ ಅಂತಸ್ತಿನ ಭೇದವಿಲ್ಲದೆ ಜಾತ್ರೆಯಲ್ಲಿ ಸರ್ವ ಜನಾಂಗದವರು ಜಾತ್ರೆಯಲ್ಲಿ ಭಾಗವಹಿಸಿ ಹರಕೆಯನ್ನ ತೀರಿಸುತ್ತಿರುವುದು ಭಾವೈಕ್ಯದ ಪ್ರತೀಕವಾಗಿದೆ ಎಂದರು. ಜಾತ್ರೆಯಲ್ಲಿ ಭಕ್ತರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಮೆಹಕರ ಪೊಲೀಸ್ ಠಾಣೆಯಿಂದ ಜಾತ್ರೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂತೋಷ್ ಪಾಟೀಲ, ಅರ್ಜುನ್ ಜಮಾದಾರ್, ಶ್ರೀಧಾಮ ಡೊಂಗರ್ಗೆ, ದಿಲೀಪ್ ಬಿರಾದಾರ್, ಸಂತೋಷ್ ದಬಾಲಿ, ಸಂಗ್ರಾಮ ಬಿರ್ಗೆ, ಗುಂಡಪ್ಪ ಮೆಹತ್ರ, ವಿಜಯ್ ಕುಮಾರ್ ಡೊಂಗರ್ಗೆ, ಪ್ರವೀಣ್ ಪಾಟೀಲ್ ಸೇರಿ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಹಲಸಿ.
ಮೂವತ್ತೈದು ವರ್ಷ ಆಯ್ತು ಮಾಡ್ತೀನಿ. ನಮ್ಮ ಲಕ್ಷ್ಮಿ ಹಸಿರು ನೀರು ಜಗಳ ಆಗಲ್ಲ, ಜೂಟಿ ಆಗಲ್ಲ, ಯಾರು ಪಾಕೆಟ್ ಪ್ಲೇಯರ್ ಇರಲ್ಲ. ಎಲ್ಲಾ ಭಕ್ತಾದಿಗಳು ಎಲ್ಲರೂ ಖುಷಿ ಹಸಿ ಖುಷಿದಿಂದ ಬಂದು ದರ್ಶನ ಮಾಡಿ, ದರ್ಶನ ತಗೊಂಡು ಲಕ್ಷ್ಮಿ ಆಶೀರ್ವಾದ ತಗೊಂಡು ಮತ್ತೆ ಬರುವಂತ ವರ್ಷಕ್ಕೆ ಏನದ ಎಲ್ಲರೂ ಬಂದು ಮತ್ತೆ ದರ್ಶನ ತಗೋತಾರ ವರ್ಷಕ್ಕೊಂದ್ಸಲ. ಆಯ್ತಾ? ಧನ್ಯವಾದ.
ಲಕ್ಷ್ಮೀ ಮಾತಾ ಕಿ ಜೈ. ಬರುವ ಭಕ್ತರ ಭಕ್ತಾದಿಗಳಿಗೆ ಗ್ರಾಮಸ್ಥರಿಂದ ಹಾರ್ದಿಕ ಹಾರ್ದಿಕ ಸ್ವಾಗತ. ಇದು ಐದು ಸಿ ಸೀಮೆ ಲಕ್ಷ್ಮೀ ತಾಯಿ ಇದ್ದಾಳೆ. ಐದು ಸೀಮೆ ಮೂರು ವರ್ಷಕ್ಕೊಂದು ಬಾರ್ ಕಾರ್ಯ ಆಗ್ತದ. ಅದರ ಕಡೆಯಿಂದ ಬರ್ ಐದು ದಿವಸ ಇದು ಕಾರ್ಯಕ್ರಮ ನಡೀತಾ ಇದೆ. ಘಟ ಸ್ಥಾಪನಾ, ಅಭಿಷೇಕ ಸ್ಥಾಪನಾ, ಪಾಲ್ಕಿ ಸ್ಥಾಪನಾ ಮತ್ತ ಊರ್ ಲಕ್ಷ್ಮೀ ಸ್ಥಾಪನಾ ಮತ್ತ ಪ್ರತಿ ಭಾಲ್ಕಿ ತಾಲೂಕ ಇಲ್ಲ, ಪ್ರತಿ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ಪುಣೆ, ಮುಂಬೈ ಎಲ್ಲ ಪ್ರತಿ ಹಳ್ಳಿದು ಜನರು ಭಕ್ತಿದಿಂದ ಬಂದಾರ. ಅವ್ರಿಗೆ ಕೋಟಿ ಕೋಟಿ ನಮ್ಮ ಹಲಸಿ ಗ್ರಾಮದಿಂದ ಧನ್ಯವಾದ. ಈ ಲಕ್ಷ್ಮೀ ತಾಯಿ ಐದ್ ಸೀಮಿ ಲಕ್ಷ್ಮೀ ತಾಯಿ ಇದ್ದಾಳ ಅಂದ್ರೆ, ಐದ್ ಸೀಮಿ ಲಕ್ಷ್ಮೀ ತಾಯಿ ಅಂದ್ರೆ ಲಾದಾ, ಇಂಚೂರ್, ಕದಂಪುರ, ಪಾಂಡ್ರಿ, ಹಲಸಿ, ವಾಗಲ್ಗಾವ್ ಸುತ್ತ ಕೇಸರ್ ಜೊಳಗ ಬಂದರ. ಈ ಈ ಲಕ್ಷ್ಮೀ ತಾಯಿಗ ಇವತ್ತಿನ ತನ ಯಾರು ನಡೆದಾರ, ನಡೆದಂತೆ ನೋಡಿ ಅವ್ರ ಮನ್ಯಾಗ ಲಕ್ಷ್ಮಿ. ಈ ಶಿವರ್ದ ಯಾರು ಬಿ ರಾಶಿ ಮಾಡಿದ್ರ ಅಂದ್ರೆ ಈ ಲಕ್ಷ್ಮಿಗ ಮತ್ನ ಇಕ್ಕಲ್ ಶಿವ ಜೋಳದ ರಾಶಿ, ಕಟ್ಟಿ ರಾಶಿ ಇಕ್ಲಿ. ಯಾರೇ ಈ ಸುತ್ತ ಹಳ್ಳಿದವ್ರು ಬಂದವ್ರು ಸೇವಾ ಮಾಡಿದ್ರ. ಈ ಈ ಜಾತ್ರಾకి ಸ್ಪೆಷಲ್ ಏನ್ ಬಂದಾರ, ಬಂದಿನ ಕಡೆ ಪ್ರೆಸ್ದವರಿಗೆ ಮತ್ತು ಪತ್ರಿಕಾ ಬಂದ್ರೆ ಪೊಲೀಸ್ ಸಿಬ್ಬಂದಿರಿಗೆ, ಪಿ ಎಸ್ I ಬಳತೆ ಸರಿಗ, ಎಲ್ಲ ಪ್ರತಿ ಒಂದು ಸಣ್ಣ ಕುಸುಗಳಿಗೆ ಏನೇ ಯಾರಿಗೆ ಧಕ್ಕೆ ಆಗಲ್ದೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಆಗ್ಯದ. ಅದ್ರ ಕಡೆಯಿಂದ ಲಕ್ಷ್ಮೀ ಮಾತಾದಿಂದ ಅವರೀಗ ಎಲ್ಲರಿಗೂ ಶಾಂತಿದಿಂದ ಮೀಡಿಯಾ ಪ್ರೆಸ್ದವರಿಗೆ ಸುದ್ದ ಕೋಟಿ ಕೋಟಿ ಧನ್ಯವಾದ ಅಂತ ಹೇಳಿ, ನನ್ನ ಹೆಸರು ಸಂತೋಷ್ ಕುಮಾರ್ ಪಾಟೀಲ್, ಗ್ರಾಮ ಪಂಚಾಯತ್ ಸದಸ್ಯರು.